ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ನಲವತ್ತೊಂಬತ್ತು. ಹೋಟೆಲ್ನಲ್ಲಿ ಇಬ್ಬರು ಬೇಕಾದಷ್ಟು ಊಟ ಮಾಡಿ ಕಾಲು ನಡಿಗೆಯಲ್ಲಿ ಹೊರಟರು. ಇಬ್ಬರ ನಡುವೆ ಅದೆಷ್ಟೋ ಮಾತುಗಳು ನಡೆಯುತ್ತಿದ್ದವು. ಆದರೆ ಅವರ ಹಿಂದೆ ಮೆಲ್ಲಗೆ ಎರಡು ನೆರಳು ಸೇರಿಕೊಂಡಿತು. ವಸಿಷ್ಠ, ಯಾರೋ ಫಾಲೋ ಮಾಡ್ತಾ ಇರೋ ಥರ ಫೀಲ್ ಆಗ್ತಿದೆ ಎಂದಳು ಅವನ ತೋಳು ಬಳಸಿ. ಏನಿಲ್ಲ, ನಾವಿಬ್ಬರೇ ಇರೋದು, ಏಕಾಂತದಲ್ಲಿ ಏನೇನೋ ಕಲ್ಪನೆ ಮಾಡ್ಕೋಬೇಡ ಹೆಂಡತಿ ಎಂದವನಿಗೂ ಅನುಮಾನ ಬಲವಾಗಿತ್ತು. ಇಬ್ಬರು ಇನ್ನಷ್ಟು ದೂರ ನಡೆಯುವಾಗ ನಾಲ್ಕು ಮುಸುಕುದಾರಿಗಳು ಅವರ ಅಡ್ಡಗಟ್ಟಿದರೆ ಹೆದರಿ ಅವನ ಇನ್ನಷ್ಟು ಗಟ್ಟಿಯಾಗಿ ಹಿಡಿದು ನಿಂತಳು ಮೈಥಿಲಿ. ವಸಿಷ್ಠನ ಮುಖದಲ್ಲಿ ಮತ್ತದೇ ಕೋಪ ವಾಪಸ್ಸಾದರೆ ಮರೆಯಲ್ಲಿ ನಿಂತು ನಗುತ್ತಿದ್ದ ನಂದನ್. ಹೆಂಡ್ತಿ ಹೆದರಬೇಡ ಎಂದವ ಅವಳ ಕೈ ತಟ್ಟಿ ಚೂರು ದೂರ ನಿಂತ್ಕೋ ಎಂದು ಅವಳ ಕೈ ಹಿಡಿದು ತಾನೇ ಎರಡು ಹೆಜ್ಜೆ ಹಿಂದೆ ಸರಿಸಿದವ ಬನ್ರಪ್ಪ ಎಂದು ತನ್ನ ಅಂಗಿಯ ತೋಳು ಮಡಚಿದ. ನಾಲ್ಕು ಜನರಲ್ಲಿ ಒಬ್ಬ ಇನ್ನೊಬ್ಬನ ಕಡೆಗೆ ನೋಡಿ ಸನ್ನೆ ಮಾಡಿದರೆ ಆತ ಕೈಯಲ್ಲಿದ್ದ ಬ್ಯಾಟ್ ಹಿಡಿದು ವಸಿಷ್ಠನ ಕಡೆಗೆ ಬಂದ. ಅವನು ಬೀಸಿದ ಬ್ಯಾಟ್ ಇನ್ನೂ ವಸಿಷ್ಠನ ಸನಿಹವೂ ಬಂದಿರಲಿಲ್ಲ, ಆಗಲೇ ಬೀಸಲು ಬಂದವನ ಮೊಣಕಾಲು ಮುರಿದಿತ್ತು ವಸಿಷ್ಠನ ಕಾಲಿನಿಂದ. ಅಮ್ಮ ಎಂದರಚಿ ಕುಸಿದು ಬಿದ್ದವನು ನೋಡುತ್ತಾ ಹೆದರಿ ನಿಂತರು ಉಳಿದ ಮೂವರು. ಆದರೂ ಭಂಡಧೈರ್ಯದಿಂದ ಇಬ್ಬರು ಒಟ್ಟಾಗಿ ಬಂದರು ಅವನ ಮೇಲೆ ಪ್ರಹಾರ ಮಾಡಲು. ಒಂದು ಇಂಟು ಒಂದು ಈಕ್ವಲ್ ಟು ಒಂದೇ ಎಂದವ ನೀವಿಬ್ಬರು ನನಗೆ ಒಬ್ಬನ ಸಮ ಎಂದು ಇಬ್ಬರಿಗೂ ಒಟ್ಟಿಗೆ ಥಳಿಸತೊಡಗಿದ. ಒಬ್ಬನ ಕಾಲಿನಿಂದ ಹೊಡೆಯುತ್ತಿದ್ದರೆ ಮತ್ತೊಬ್ಬನಿಗೆ ಕೈನಿಂದ. ಒಟ್ಟಾರೆ ಅವರಿಬ್ಬರಿಗೂ ಒಟ್ಟಿಗೆ ಚಚ್ಚುತ್ತಿದ್ದವನ ನೋಡಿ ಮತ್ತೊಬ್ಬ ಮೆಲ್ಲಗೆ ಮೈಥಿಲಿಯ ಕಡೆಗೆ ಓಡಿದ. ಅವನು ತನ್ನತ್ತ ಬರುತ್ತಿರುವುದನ್ನು ಕಂಡು ಅಲ್ಲೇ ಇದ್ದ ಕಲ್ಲೊಂದು ತೆಗೆದು ಅವನ ಕಡೆಗೆ ಬೀಸಿದಳು ಮೈಥಿಲಿ. ಆ ರೌಡಿ ಕೂಗಿದ ಕೂಗಿಗೆ ವಸಿಷ್ಠ ಹಿಂತಿರುಗಿ ನೋಡಲು ಆಗಲೇ ಬಿದ್ದಿದ್ದನೊಬ್ಬ ಮೈಥಿಲಿಯ ಕಡೆಗೆ ಕಲ್ಲು ಬೀಸಿದ. ಅವಳು ತಪ್ಪಿಸಿಕೊಂಡಾಗ ಕಲ್ಲು ಬೀಸಿದವನ ಕೈಗಳು ಹಿಡಿದು ಲಟಲಟನೆ ಮುರಿದ ವಸಿಷ್ಠ. ಅವನ ಹಿಂದೆ ಬಂದ ಮತ್ತೊಬ್ಬ ಅವನ ಹೆಗಲಿಗೆ ಹೊಡೆದು ಬಿಟ್ಟ ದೊಡ್ಡ ಬ್ಯಾಟ್ನಿಂದ. ವಸಿಷ್ಠ ಎಂದು ಕೂಗಿದ ಮೈಥಿಲಿ ತಕ್ಷಣ ಅವರ ಕೈಯಿಂದ ಕೆಳಜಾರಿದ್ದ ಬ್ಯಾಟ್ ಎತ್ತಿಕೊಂಡು ವಸಿಷ್ಠನ ಹೊಡೆದ ರೌಡಿಗೆ ಹೊಡೆದಳು. ಅವನಿಗೆ ಅಷ್ಟು ಪೆಟ್ಟು ಬೀಳದೆ ಹೋದರೂ ಅವಳು ಹೊಡೆದ ಕೋಪಕ್ಕೆ ತನ್ನ ಕೈಯಲ್ಲಿದ್ದ ಬ್ಯಾಟ್ ತೆಗೆದು ಅವಳ ತಲೆಗೆ ಗುರಿಯಿಟ್ಟ. ಆದರೆ ತನ್ನ ಹೆಂಡತಿಯ ಮೇಲೆ ಒಂಚೂರು ಬ್ಯಾಟ್ ತಗುಲಲು ಬಿಡದವ ಅದೇ ಬ್ಯಾಟ್ ಗಟ್ಟಿಯಾಗಿ ಹಿಡಿದು ಮುರಿದೇ ಬಿಟ್ಟ. ಅವನ ಕೋಪ ಆವೇಶಕ್ಕೆ ಮೆಲ್ಲಗೆ ಇಬ್ಬರು ಜಾಗ ಖಾಲಿ ಮಾಡಿದರು. ಇನ್ನುಳಿದ ಇಬ್ಬರನ್ನು ಹಿಡಿದುಕೊಂಡವ, ಹೇಳೋ ಯಾರೋ ಕಳಿಸಿದ್ದು ನಿಮ್ಮನ್ನ ಎಂದು ಕೂಗಿದ. ಆ ಕೂಗಿಗೆ ಹೆದರಿದವ ಹೆಸರು ಹೇಳಲಿಲ್ಲ. ಸಂಭಾಷಣೆ ಹಿಂದಿಯಲ್ಲಿರುತ್ತೆ. ಹೇಳ್ತಿರೋ ಇಲ್ಲೋ ಹೂತಾಕ್ಲೋ ಎಂದು ಅಬ್ಬರಿಸಿದವ ಹೆದರಿದರೂ ನಂದನ್ ಅವಿತಿದ್ದ ಜಾಗ ನೋಡಲು ಅವ ಗನ್ ತೋರಿಸಿ ಹೆಸರು ಹೇಳದಂತೆ ಸನ್ನೆ ಮಾಡಿದ. ತಕ್ಷಣ ಇಬ್ಬರೂ ಒಟ್ಟಾಗಿ ವಸಿಷ್ಠನ ಕಣ್ಣಿಗೆ ಮಣ್ಣು ಎರಚಿ ಅಲ್ಲಿಂದ ಓಡಿದರು. ನಿರ್ಜನ ಪ್ರದೇಶ ಆದ್ದರಿಂದ ಮತ್ತಾರೂ ಇರಲಿಲ್ಲ ಅಲ್ಲಿ. ವಸಿಷ್ಠ, ಕಣ್ಣುಜ್ಬೇಡಿ ಎಂದು ತನ್ನ ಸೆರಗಿನಿಂದ ಅವನ ಕಣ್ಣು ಒರೆಸಿ ಅವನ ಕಣ್ಣುಗಳ ಒಳಗೆ ಗಾಳಿ ಊದಿದಳು. ಉರಿತಿದೆ ಹೆಂಡ್ತಿ, ನೀರಿದೆನಾ ನೋಡು ಎಲ್ಲಾದರೂ ಎಂದು ಎರಡು ಕಣ್ಣುಜ್ಜಿ.
ಇಲ್ಲ ಬನ್ನಿ, ನಾವು ವಾಪಸ್ ಹೋಗೋಣ, ಅಲ್ಲೇ ಸಿಗುತ್ತೆ ಎಂದವಳು ಅವನ ಕಣ್ಣಿಗೆ ಗಾಳಿ ಊದುತ್ತಲೇ ಮೆಲ್ಲಗೆ ಕರೆದುಕೊಂಡು ಬಂದಳು. ಮುಖಕ್ಕೆ ನೀರು ಸುರಿದುಕೊಂಡವ ಕೆಂಡವಾಗಿದ್ದ ಉಕ್ಕಿ ಬರುತ್ತಿರುವ ಕೋಪ ತಂದ. ತನ್ನ ಮೇಲೆ ಕೈ ಇಟ್ಟದ್ದಲ್ಲದೆ ತನ್ನ ಮಡದಿಗೂ ಹೊಡೆಯಲು ನೋಡಿದಾಗ ಸುಮ್ಮನೆ ಇರುವವನಲ್ಲ ಅವ. ಹೆಂಡ್ತಿ, ನಿನಗೇನೂ ಆಗಿಲ್ಲ ಅಲ್ವಾ? ಎಲ್ಲಾದರೂ ಏಟು ಬಿತ್ತಾ? ಆಸ್ಪತ್ರೆಗೆ ಹೋಗೋಣ ಬಾ ಎಂದು ಕಾಳಜಿಯಿಂದ ಹೇಳಿದವನ ನೋಡಿ ಕಣ್ತುಂಬಿಕೊಂಡವಳು, ನನಗೆ ಹೊಡೆತ ಬೀಳೋಕೆ ನೀವು ಬಿಡಲಿಲ್ಲ ಅಲ್ವಾ? ಆದರೆ ನಿಮಗೆ ಏಟಾಗಿದೆ, ಬನ್ನಿ ಹೋಗಿ ಬರೋಣ ಎಂದವಳು ಧೂಳಾಗಿದ್ದ ಅವನ ಶರ್ಟ್ ಕೊಡವುತ್ತಾ, ಅಬ್ಬಾ ಹೆಂಡ್ತಿ, ಅಷ್ಟೇನೂ ಪೆಟ್ಟಾಗಿಲ್ಲ, ಆಯಿಂಟ್ಮೆಂಟ್ ಹಚ್ಕೊಂಡ್ರೆ ಸರಿ ಹೋಗುತ್ತೆ, ಅದಕ್ಕೆಲ್ಲ ಅಳಬೇಡ, ನೀನು ಒಳಗೆ ಹೋಗಿರು, ನಾನು ಸಿ ಸಿ ಕ್ಯಾಮ್ರಾ ನೋಡ್ಕೊಂಡು ಬರ್ತೀನಿ, ಏನಾದರೂ ಕ್ಲೂ ಸಿಗುತ್ತೇನೋ ಎಂದು ಅವಳ ಕಣ್ ತೊಡೆದ. ಏನು ಬೇಡ, ನೀವು ಬನ್ನಿ, ಮತ್ತೆ ಹೊಡೆದಾಟ ಎಲ್ಲ ಬೇಡ, ನಾಳೆ ನಾವು ಹೋಗ್ತಿದ್ದೀವಿ ಅಲ್ವಾ, ನೋಡೋಣ ಬೇಕಿದ್ರೆ, ನಮಗೆ ಇದೆಲ್ಲ ಬೇಡ ಎಂದು ಅವನ ಕೈ ಹಿಡಿದು ಒಳಗೆ ಕರೆದುಕೊಂಡು ನಡೆದಳು. ಅವಳ ಮನಸ್ಥಿತಿ ಅರಿತವ ಮತ್ತೇನು ಮಾತನಾಡದೆ ಅವಳ ಜೊತೆ ನಡೆದ. ಎಲ್ಲಿ ಶರ್ಟ್ ತೆಗಿರಿ ಎಂದಳು ರೂಮಿಗೆ ಬಂದೊಡನೆ. ಅವಳು ಹೇಳಿದ ಉದ್ದೇಶದ ಅರಿವಿದ್ದರೂ, ಎಷ್ಟು ಫಾಸ್ಟಾಗಿದೆಯಾ ಹೆಂಡತಿ, ಇರು ಸ್ನಾನನೇ ಮಾಡಿ ಬರ್ತೀನಿ ಎಂದು ಅವಳ ನಡುವ ತಬ್ಬಲು, ನಾಟಕ ಬೇಡ, ಎಷ್ಟು ಗಾಯ ಆಗಿದೆ ನಾನು ನೋಡಬೇಕು ಎಂದಾಗ ವಿಧಿ ಇಲ್ಲದೆ ಶರ್ಟ್ ತೆಗೆದ. ಬಲಭುಜದ ಮೇಲೆ ಒಂದಿಷ್ಟು ಗಾಯ ಆಗಿತ್ತು, ಜೊತೆಗೆ ಒಂದಷ್ಟು ಉದ್ದ ಕೆಂಪಗಾಗಿತ್ತು. ನೋಡಿ ಎಷ್ಟೊಂದು ಏಟಾಗಿದೆ, ಬನ್ನಿ ಆಸ್ಪತ್ರೆಗೆ ಹೋಗೋಣ ಎಂದು ಮತ್ತೊಮ್ಮೆ ಕಣ್ತುಂಬಿಕೊಂಡಳು. ಅಮ್ಮ ಅಳ್ಮುಂಜಿ, ನನಗೇನು ನೋವಾಗ್ತಿಲ್ಲ, ನೀನು ಈ ಥರ ಮಾಡೋದು ನೋಡಿದರೆ ನನಗೆ ಬೇಜಾರಾಗುತ್ತೆ. ಏನೂ ಜಾಸ್ತಿ ಪೆಟ್ಟಾಗಿಲ್ಲ, ಬಿಸಿನೀರು ಹಾಕ್ಕೊಂಡು ಬರ್ತೀನಿ, ನೀನು ಸುಮ್ಮನೆ ಕೂತ್ಕೋ ಎಂದು ಟವಲ್ ಹಿಡಿದು ಬಾತ್ರೂಮ್ ಹೊಕ್ಕ. ಅವನು ಬರುವಷ್ಟರಲ್ಲಿ ತಾನು ಬಟ್ಟೆ ಬದಲಿಸಿ ಕೈಯಲ್ಲಿ ಫಸ್ಟ್ ಏಡ್ ಬಾಕ್ಸ್ ಹಿಡಿದು ಕುಳಿತಿದ್ದಳು. ಕಿರು ನಕ್ಕವ, ಹೆಂಡ್ತಿ ಬೆಳಗ್ಗೆ ಹೇಗೆ ಕಾಣ್ತಿದ್ದೀಯಾ ಅಂತ ಕೇಳಿದ್ದೆ ಅಲ್ವಾ, ಆಗ ಹೇಳಿಲ್ಲ, ಈಗ ಹೇಳಲಾ ಎಂದು ತುಂಟ ಮಾತನಾಡುತ್ತಾ ಅವಳ ಬಳಿ ಬಂದ. ನೀವು ಮಾತಾಡಬೇಡಿ, ಮೊದಲು ಬಟ್ಟೆ ಹಾಕ್ಕೊಳ್ಳಿ ಎಂದು ಮೂತಿ ಉಬ್ಬಿಸಿದವಳ ನೋಡಿ ತುಟಿ ಅಂಚಲ್ಲಿ ನಗುತ್ತಲೇ ಬಟ್ಟೆ ಹಾಕಿಕೊಂಡವ, ಶರ್ಟ್ ಹಾಕೋದು ಬೇಡ ಅಲ್ವಾ ಎಂದು ಅವಳ ಮುಂದೆ ಬಂದು ಮಗುವಿನಂತೆ ಕುಳಿತ. ಬೇಡ, ನಾನು ಮೂವ್ ಹಚ್ತೀನಿ ಎಂದು ನಿಧಾನಕ್ಕೆ ಅವನ ಭುಜದ ತುಂಬ ಮೂವ್ ಹಚ್ಚಿದಳು. ಹೆಂಡ್ತಿ, ನನಗೇನೂ ಆಗಿಲ್ಲ, ನೀನೀಗೆ ಮೌನವಾಗಿದ್ದರೆ ತುಂಬ ನೋವಾಗುತ್ತೆ ನೋಡು ಎಂದವ ಅವಳ ಕೈಯಲ್ಲಿದ್ದ ಬಾಕ್ಸ್ ಪಕ್ಕಕ್ಕಿಟ್ಟು ಅವಳ ಮಂಚದ ಮೇಲೆ ಉರುಳಿಸಿ ತಾನು ಅವಳ ಪಕ್ಕ ಉರುಳಿ, ನನಗೆ ಈ ಥರ ನೋವೆಲ್ಲ ಲೆಕ್ಕ ಇಲ್ಲ ಕಣೆ, ನನಗೆ ಅಭ್ಯಾಸ ಇದೆ, ಆದರೆ ನನ್ನ ಫ್ಯಾಮಿಲಿನ ಟಾರ್ಗೆಟ್ ಮಾಡಿರೋದು ಯಾರು ಅಂತ ನನಗೆ ತಿಳಿಬೇಕು, ಅದಕ್ಕಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ, ಯಾಕಂದರೆ ಸದ್ಯಕ್ಕೆ ನನಗೆ ಅಂತ ಇರೋದು ನೀನು, ವಸು, ವೈಶು, ದೀಕ್ಷಾ ಅಷ್ಟೇ. ಇಷ್ಟು ಜನರ ಕಾಪಾಡ್ಕೊಳ್ಳೋದು ನನ್ನ ಕರ್ತವ್ಯ. ಈ ಹೋರಾಟದಲ್ಲಿ ನನಗೇನಾದರೂ ಚಿಂತೆ ಇಲ್ಲ, ಆದರೆ ನಿಮಗೆ ಚೂರು ನೋವಾದರೂ ನಾನು ಸಹಿಸಲ್ಲ ಎಂದು ಅವ ಹೇಳಿದಾಗ ಮೆಲ್ಲಗೆ ಅವನ ಎದೆಗೊರಗಿ, ನನಗೆ ಅಂತ ಇರೋದು ನೀವು, ಅಪ್ಪ ಅಷ್ಟೆ, ನನಗೆ ನಿಮಗೆ ಏಟಾಗೋದು ನೋಡೋಕ್ಕಾಗಲ್ಲ, ಹೊಡೆದಾಟ ಎಲ್ಲ ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡು ಎಂದು ಕಣ್ಮುಚ್ಚಿದಳು. ಸರಿ ಮಲಗು, ನಾಳೆ ಬೇಗ ಹೊರಡೋಣ ಎಂದು ಅವಳ ತಲೆ ನೇವರಿಸಿದನ ತಲೆಯಲ್ಲಿ ಉಳಿದದ್ದು ಯಾರವರು ಎಂಬ ಪ್ರಶ್ನೆಗಳು ಅಷ್ಟೆ. ಬೆಳಗಿನ ಜಾವ ಅದಾಗಲೇ ಆಯುಷ್ ಮನೆಯಲ್ಲಿ ಸಂಭ್ರಮ ತುಂಬಿತ್ತು. ವರ್ಷಗಳ ನಂತರ ತನ್ನ ಮನೆಗೆ ಹೋಗುವ ಖುಷಿ ಹೊತ್ತು ಹೊರಟಿದ್ದರು ಪರಿಮಳ. ಅವರನ್ನು ಕರೆದುಕೊಂಡು ಹೋಗುವ ಜವಾಬ್ದಾರಿ ಆಯುಷ್ ಮೇಲೆ.
ಅಮ್ಮ ಎಲ್ಲ ರೆಡಿನಾ? ಕೊನೆ ಮೂಮೆಂಟಲ್ಲಿ ಏನೂ ತೊಂದರೆ ಆಗಬಾರ್ದು ಎಂದು ಆಯುಷ್ ಲಗೇಜ್ ಕಾರಿಗೆ ಇಟ್ಟ. ಎಲ್ಲ ಆಗಿದೆ ಕಣೋ, ಆದರೂ ಹಿಂಜರಿಕೆ. ನಾವು ಅವನಿಗೆ ಅವಮಾನ ಮಾಡಿದ್ದ ಹಾಗೆ ಅವನು ಎನ್ನುವವಳ ತಡೆದ ವೈಶಿಷ್ಟ್ಯಳ ಮಾತು. ನಂದಾದ ಹಾಗೆಲ್ಲ ಮಾಡಲ್ಲ, ನೀವು ಬೇಕಾದರೆ ಇರಿ, ಆದರೆ ಮಮ್ಮಿ ನಾನು ಹೋಗ್ತೀವಿ ಎಂದವಳು ತನ್ನಮ್ಮನ ಕರೆದುಕೊಂಡು ನಡೆದಾಗ, ಲೇ ಕೋತಿ, ನಾವೆಲ್ಲ ದೊಡ್ಡರಿಲ್ವಾ ಇಲ್ಲಿ, ಇರೇ ಎಂದವ ತನ್ನಮ್ಮನ ನೋಡಿ, ಇಲ್ಲಮ್ಮ ವಸಿಷ್ಠ ತುಂಬ ಬದಲಾಗಿದ್ದಾರೆ ಎಂದು ನಡೆದ. ಅವನ ಹಿಂಬಾಲಿಸಿದರು ಆರಾಧನಾ, ನಂದನ್. ಎರಡು ಕಾರ್ನಲ್ಲಿ ಪಯಣ ಏರ್ಪೋರ್ಟ್ ಕಡೆಗೆ ನಡೆದಿತ್ತು. ಅದಾಗಲೇ ಗಂಡ ಹೆಂಡತಿ ಇಬ್ಬರೂ ಬಂದಿದ್ದರು. ಅವರ ನೋಡಿ ಖುಷಿಯಿಂದ ಬಂದ ಪರಿಮಳ ಚೋಟು ಎನ್ನುತ್ತಿದ್ದಂತೆ ಅವರ ಕಡೆಗೆ ತಿರುಗಿದವನ ಕಣ್ಣುಗಳು ತುಂಬಿದ್ದವು. ಮೊದಲಿನ ಪರಿಮಳಗೂ ಈಗಿನ ಪರಿಗೂ ತುಂಬ ವ್ಯತ್ಯಾಸ ಇದೆ. ಮೊದಲು ವಸಿಷ್ಠನಂತೆ ಗುಂಡಗಿದ್ದವರು ಈಗ ಕೃಶವಾಗಿ ಹೋಗಿದ್ದಾರೆ. ಮೈಥಿಲಿಯಂತೂ ಅವರ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಾಳೆ. ಎಷ್ಟಾದರೂ ವಸಿಷ್ಠ ಅವನ ಅಮ್ಮನ ಪಡೆ ಅಚ್ಚಲ್ಲವೇ? ಆದರೂ ನೋವು ಮುಚ್ಚಿಟ್ಟು ಕೋಪದ ಮುಖ ಹೊತ್ತವ ಆಯುಷ್, ನಾನು ಮನೆಗೆ ಕರೆದಿರೋ ಉದ್ದೇಶ ನಿನಗೆ ಗೊತ್ತಲ್ವಾ? ಯಾರ್ಯಾರೋ ನನ್ನ ಮಾತನಾಡಿಸೋ ಪ್ರಯತ್ನ ಮಾಡಿದರೆ ನಾನಂತೂ ಸುಮ್ಮನೆ ಇರಲ್ಲ. ನನ್ನಿಂದ ದೂರ ಇರೋಕೆ ಹೇಳು ಅವಳಿಗೆ ಎಂದವನೇ ಅಲ್ಲಿ ನಿಲ್ಲದೆ ತನ್ನ ಹೆಂಡತಿಯ ಎಳೆದುಕೊಂಡು ನಡೆದ. ಅತ್ತೆ ನೊಂದ್ಕೋಬೇಡಿ, ಕೊನೆ ಪಕ್ಷ ಇಷ್ಟಕ್ಕಾದರೂ ಒಪ್ಪಿದ್ದಾರೆ, ಇನ್ನೂ ಕೆಲವು ದಿನಗಳಲ್ಲಿ ನಿಮ್ಮನ್ನು ಒಪ್ತಾನೆ ಎಂದ ಆಯುಷ್ ಅವರ ಬಳಸಿ, ಒಪ್ಪೋ ವೇಳೆಗೆ ನಾನೇ ಇಲ್ಲದೇ ಇದ್ದರೆ ಅವನ ಬಾಯಲ್ಲಿ ಒಮ್ಮೆ ಪರಿ ಅಂತ ಕರೆಸ್ಕೋಬೇಕು ಎಂದು ಕಣ್ಣೀರವರಿಸಿಕೊಂಡು ಅವನ ಹಿಂದೆ ನಡೆದರು. ಒಬ್ಬರ ಹಿಂದೆ ಒಬ್ಬರು ಕುಳಿತಿದ್ದಾರೆ. ಯಾರೂ ಪರಿಚಯ ಇಲ್ಲದಂತೆ ಕುಳಿತಿದ್ದರು. ಆದರೆ ಇಬ್ಬರ ಜೊತೆಗೂ ಕೊಂಡಿಯಾಗಿದ್ದು ವೈಶಿಷ್ಟ್ಯ. ಮಮ್ಮ, ನಿಮಗೆ ತಮಾಷೆ ಗೊತ್ತಾ, ಬಾಬಿಗೆ ಫ್ಲೈಟ್ ಕಂಡ್ರೆ ಭಯ ಎಂದು ತನ್ನತ್ತಿಗೆಯ ಆಡಿಕೊಂಡಳು. ಚಿನ್ನು ಎಂದು ವಸಿಷ್ಠ ಅವಳಿಗೆ ಐಫೈ ಕೊಟ್ಟರೆ, ವೈಶು ನಿನ್ನ ಜೊತೆ ಟೂ ಎಂದವಳು ಕೈಕಟ್ಟಿ, ನನಗೇನೂ ಭಯ ಇಲ್ಲ ಎಂದು ಕಿಟಕಿಯಿಂದ ಹೊರ ನೋಡುವಾಗಲೇ ಫ್ಲೈಟ್ ಟೇಕ್ ಆಫ್ ಆಗಿತ್ತು. ತಕ್ಷಣ ಗಂಡನತ್ತ ನೋಡಿ ಅವನ ಕೈ ಹಿಡಿದು ಅವನೆದೆಗೆ ಮುಖವಿಟ್ಟಳು. ನಾನು ಹೇಳಿಲ್ಲ ಅಮ್ಮ ಎಂದು ಇನ್ನೂ ಜೋರಾಗಿ ನಕ್ಕರು ಎಲ್ಲ. ಅವರ ನೋಡಿ ಕೋಪದಿಂದ ಗಂಡನ ಕಡೆ ನೋಡಿದಳು. ಅವನಿನ್ನೂ ನಗುತ್ತಲೇ ಇದ್ದ. ಆದರೆ ಅವನ ನಗು ನೋಡಿ ಕಣ್ತುಂಬಿಕೊಂಡರು ಪರಿಮಳ. ಕರ್ನಾಟಕಕ್ಕೆ ಬಂದು ತಲುಪಿದರು ಎಲ್ಲ. ಅವರ ಕರೆದುಕೊಂಡು ಹೋಗಲು ಅದಾಗಲೇ ಕಾರ್ ಸಿದ್ಧವಾಗಿತ್ತು. ಪರಿ ಬರುವುದು ಯಾರಿಗೂ ಗೊತ್ತಿಲ್ಲ, ಅನನ್ಯ ಅವರ ಬಿಟ್ಟು. ಅದಕ್ಕೆ ಒಂದೇ ಕಾರ್ ಬಂದಿತ್ತು ಮನೆಯಿಂದ. ವೈಶು, ನೀನು ನಮ್ಮ ಜೊತೆ ಈ ಕಾರಲ್ಲಿ ಬಾ, ಅವರು ಕ್ಯಾಬ್ ಬುಕ್ ಮಾಡಿಕೊಂಡು ಬರ್ತಾರೆ ಎಂದವ ತಮ್ಮ ಕಾರೇರಲು, ಅಡ್ರೆಸ್ ಗೊತ್ತಲ್ಲ ಆಯುಷ್, ಅವತ್ತು ಬಂದಿದ್ರಿ ನೀನು ನಿನ್ನ ಅಮ್ಮ ಎಂದವ ಅವರತ್ತ ನೋಡದೆ ಕಾರ್ ಮುಂದೆ ಚಲಿಸಲು ಆದೇಶ ನೀಡಿದ. ಅವರ ಹಿಂದೆಯೇ ಟ್ಯಾಕ್ಸಿ ಮಾಡಿಕೊಂಡು ಹೊರಟರು ನಾಲ್ವರು. ಮನೆಯ ಬಾಗಿಲಲ್ಲೇ ಕಾರ್ ನಿಂತಾಗ ಖುಷಿಯಿಂದ ಓಡಿ ಬಂದಳು ದೀಕ್ಷಾ. ಅವಳ ಹಿಂದೆ ವಸು. ಅಬ್ಬಾ ಬಂದ್ರಾ, ನೀವಿಲ್ಲದೆ ಮನೆ ಬೋರು ಎಂದು ಓಡಿ ಬಂದವಳು ವೈಶು ನೋಡಿ ಅಕ್ಕ ಎಂದು ಅವಳ ಜೊತೆ ಸೇರಿಕೊಂಡಳು. ಅಯ್ಯೋ ನನ್ನ ಮುದ್ದು ಕೂಡ ಬಂದಿದೆ ಎಂದು ಕೂಗಿದ ವಸು ಅವರು ಮೈಥಿಲಿ ಮುಖದ ಮೇಲಿನ ಕಳೆ ನೋಡಿ, ರೇಖಾ ಆರತಿ ತಟ್ಟೆ ತಗೊಂಡು ಬಾ ಎಂದರು. ಅದರಂತೆ ಆರತಿ ತಟ್ಟೆ ತೆಗೆದುಕೊಂಡು ಬಂದವರು ಅವರ ಎದುರು ನಿಂತಾಗ ಅವರನ್ನ ಅನನ್ಯ ಕೂಡ ಸೇರಿದಳು. ಮೂವರು ಹೊರಗೆ ನಿಂತು ಆರತಿ ಮಾಡಿಸಿಕೊಳ್ಳುವಾಗ ಮತ್ತೊಂದು ಕಾರ್ ಬಂದು ನಿಲ್ಲಲು ಮೆಲ್ಲಗೆ ಹೊರಗೆ ಇಣುಕಿದರು ವಸು. ಮೊದಲು ಆಯುಷ್ ಇಳಿದ. ಅವರಿಗೂ ಆಶ್ಚರ್ಯ. ನಂತರ ಆರಾಧನಾ, ನಂದರ್, ಈಗ ಅಂತೂ ಪರಮಾಶ್ಚರ್ಯ. ಚೋಟು ಎಂದು ಅವರು ಆಶ್ಚರ್ಯದಿಂದ ಕೇಳುವಾಗ ಕಾರಿನಿಂದ ಇಳಿದ ಪರಿಯ ನೋಡಿ ಕೈಯಲ್ಲಿದ್ದ ತಟ್ಟೆಯ ಕೆಳಗೆ ಬಿಟ್ಟರು ವಸು. ನರಹರಿ ತಾತನಿಗೂ ಆಶ್ಚರ್ಯ. ಆದರೆ ಏನೊಂದು ಹೇಳಲಿಲ್ಲ. ಪರಿ ಎಂದವರು ಅವರತ್ತ ಓಡಲು ವಸು ನಿಧಾನ, ಅವರೇ ಬರ್ತಾರೆ, ನೀನು ಹುಷಾರು, ಮತ್ತೆ ಯಾರನ್ನೂ ನಂಬಿ ಮೋಸ ಹೋಗಬೇಡ ಎಂದವ ಅಲ್ಲಿ ನಿಲ್ಲದೆ ಒಳ ಬಂದ. ಆದರೂ ಅವನ ಮಾತು ಲೆಕ್ಕಿಸದೆ ತಾನೇ ಅವರ ಬಳಿ ಬಂದು ಅವರ ಮೈ ತಡವಿ, ಪರಿ ಚೆನ್ನಾಗಿದೆಯೇನೆ, ಏನೇ ಹೀಗಾಗಿದೆಯಾ ಎಂದು ಅವರ ಮುಖ ತಡವಿ ಕಣ್ಣೀರ ಹಾಕಿದರು. ನಿಮಗೆ ಮಾಡಿದ ಮೋಸದ ಫಲ ಅಮ್ಮ ಎಂದು ತಾವು ಅತ್ತರು ಪರಿ. ಅಜ್ಜಿ ಮೊದಲು ಒಳಗೆ ಹೋಗೋಣ ಎಂದು ಆಯುಷ್ ಮುಂದೆ ಬಂದಾಗ ಅವನ ಹಿಂದೆ ಬಂದರು ಎಲ್ಲ. ಇನ್ನೇನು ಪರಿ ಮನೆಯ ಬಾಗಿಲು ದಾಟಿ ಹೊರ ಬರಬೇಕು. ನಿಮ್ಮ ಜಾಗ ಈ ಮನೆಯಲ್ಲಿ ಅಲ್ಲ ಆಯುಷ್, ಆ ಕಡೆ ಗೆಸ್ಟ್ ಹೌಸ್ ಇದೆ ಎಂದಾಗ ಮುಂದಿಟ್ಟ ಹೆಜ್ಜೆ ಹಿಂದಿಟ್ಟರು ಪರಿಮಳ. ಚೋಟು ಎಂದು ವಸು ದೀನವಾಗಿ ಕರೆಯಲು, ಹೌದು ವಸು, ಅವರಿಗೆಲ್ಲ ಗೆಸ್ಟ್ ಹೌಸ್ ಬಿಟ್ಕೊಟ್ಟಿದ್ದೀನಿ, ಎಷ್ಟೇ ಆದರೂ ಈ ಮನೆಗೆ ಗೆಸ್ಟ್ ಅಲ್ವಾ, ಯಾವಾಗ ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ ಅಲ್ವಾ ಎಂದವನ ಮಾತುಗಳು ನೇರವಾಗಿ ಇರಿಯುತ್ತಿದ್ದದು ಹೆತ್ತ ತಾಯಿಯ ಹೃದಯವನ್ನು. ಹಾಗೆಲ್ಲ ಮಾತಾಡಬೇಡ ಕಣೋ ಎಂದು ಅವರು ಹೇಳುತ್ತಿದ್ದರು. ನಿನಗೆ ಅವೆಲ್ಲ ಗೊತ್ತಾಗಲ್ಲ ಬಸ್ಸು, ನಿನ್ನ ಕಣ್ಣು ಮುಂದೆ ಇರ್ತಾರಲ್ಲ, ನೀನು ಯಾವಾಗ ಬೇಕಿದ್ರೂ ಆಗ ಹೋಗಿ ನೋಡ್ಕೊಂಡು ಬರಬಹುದು, ಆದರೆ ಈ ಮನೆಗೆ ಅವರ ಪ್ರವೇಶ ಇಲ್ಲ ಅಷ್ಟೆ ಎಂದು ಖಡಾಖಂಡಿತವಾಗಿ ತಿರಸ್ಕರಿಸಿದ. ವಸಿಷ್ಠ ಅವರೇ, ನೀವೇ ತಾನೇ ಅತ್ತೆಯನ್ನು ಕರೆದುಕೊಂಡು ಬಾ ಅಂತ ಹೇಳಿದ್ದು, ಈಗ ನೋಡಿದರೆ ಬಾಗಿಲಲ್ಲೇ ನಿಲ್ಲಿಸಿ ಅವಮಾನ ಮಾಡ್ತಿದ್ದೀರಾ ಎಂದು ಧ್ವನಿ ಏರಿಸಿದ ಆಯುಷ್. ಆಯುಷ್ ಅವರೇ, ಫಾರ್ your kind information, ನಾನು ಏನು ಹೇಳಿದ್ದೀನಿ ಅಂತ ನೆನಪು ಮಾಡಿಕೊಂಡ್ರೆ ಒಳ್ಳೆಯದು. ಇದಕ್ಕೆ ಒಪ್ಪಿದರೆ ಓಕೆ, ಇಲ್ಲ ನಿಮ್ಮಿಷ್ಟ ಎಂದು ಸೋಫಾ ಮೇಲೆ ಕಾಲ ಮೇಲೆ ಕಾಲು ಹಾಕಿ ಕುಳಿತ. ಪರಿ ಎಂದು ಪ್ರೀತಿಯಿಂದ ಕರೆದರು ರಘುನಾಥ್. ವರ್ಷಗಳ ನಂತರ ತನ್ನ ಮಡದಿಯ ನೋಡಿದವರ ಕಣ್ಣುಗಳು ತುಂಬಿದ್ದವು. ನಿಮ್ಮ ಡ್ರಾಮಾನ ಆಮೇಲೆ ಇಟ್ಕೊಳ್ಳಿ ಮಿಸ್ಟರ್ ರಘುನಾಥ್, ಹೆಂಡತಿ ಹೊಟ್ಟೆ ಹಸಿವು, ಏನು ತಿನ್ನೋಕೆ ಮಾಡಿದ್ದಾರೆ ನೋಡು ಎಂದವ ಮಡದಿಯ ನೋಡಿ ನುಡಿದ. ದಾದಾ, ನಾನು ಗೆಸ್ಟ್ ಹೌಸಲ್ಲೇ ಇರಬೇಕಾ ಎಂದು ಕಣ್ತುಂಬಿಕೊಂಡು ಕೇಳಿದ ವೈಶುನ ನೋಡಿದವ. ಯಾರು ಹೇಳಿದ್ದು? ನೀನು ನನ್ನ ತಂಗಿ, ನನ್ನ ಜೊತೆಗೆ ಇರ್ತೀಯ. ನಾನು ಯಾರಿಗೆ ಹೇಳಿದ್ದು ಅಂತ ಅವರ ಮನಕ್ಕೆ ಗೊತ್ತಿರುತ್ತೆ, ಅವರಷ್ಟೇ ಹೋಗ್ತಾರೆ ಎನ್ನಲು ವಾಪಸ್ ಹೊರಡಲು ತಿರುಗಿದರು ಪರಿ. ನಿಂತ್ಕೊಳ್ಳಿ ಅತ್ತೆ, ನೀವು ಈ ಮನೆಯಲ್ಲಿ ಇರ್ತೀರಾ ಎಂದಳು ಮೈಥಿಲಿ ಜೋರಾಗಿ. ಅವಳ ಕೂಗಿಗೆ ಅವರ ಹೆಜ್ಜೆ ತಟಸ್ಥವಾದವು. ಎಲ್ಲರೂ ಅವಳತ್ತ ಆಶ್ಚರ್ಯದಿಂದ ನೋಡಿದರೆ ವಸಿಷ್ಠ ಕೋಪದಿಂದ ಅವಳ ನೋಡಿ, ಹೆಂಡ್ತಿ ನಿನಗೆಲ್ಲ ಇದೆಲ್ಲ ಅರ್ಥ ಆಗಲ್ಲ, ಸುಮ್ಮನೆ ಅಡುಗೆ ಏನಾಗಿದೆ ನೋಡು ಹೋಗು ಎಂದು ಗದರಿದ ಮಡದಿಗೆ.
ಇಲ್ಲ ವಸಿಷ್ಠ, ಅವರು ಇಲ್ಲೇ ಇರ್ತಾರೆ ಎಂದು ದೃಢವಾಗಿ ಹೇಳಲು ಅವನ ಕೋಪ ತಾರಕ್ಕೇರಿತು. ಮೈಥಿಲಿ, ಇದು ನನ್ನ ಮನೆ ವಿಚಾರ, ನೀನು ತಲೆ ಹಾಕದಿದ್ರೆ ಒಳ್ಳೆಯದು ಎಂದು ಅವಳತ್ತ ನೋಡಿ ಹೇಳಿದ. ಕಣ್ ಸುಂಕಿಸಿ ಅವನನ್ನೇ ನೋಡಿದಳು ಕೆಲ ಕ್ಷಣ. ಚೋಟು, ಏನು ಮಾತಾಡ್ತಿದೀಯಾ ಅನ್ನೋ ಜ್ಞಾನ ಇದೆ ನಿಂಗೆ? ಅವಳು ನಿನ್ನ ಹೆಂಡತಿ ಎಂದು ವಸು ಗದರಿದಾಗ ಕೋಪ ಇಳಿಸಿಕೊಂಡವ, ಹೆಂಡತಿ ಅದು ಇವಳು ಎಂದು ತಡವರಿಸಿ ಮಾತನಾಡಲು, ಆದರೆ ಮೆಲ್ಲಗೆ ಅವನಿಂದ ಕೈ ಬಿಡಿಸಿಕೊಂಡು, ಸಾರಿ, ನಾನು ನಿಮ್ಮ ಫ್ಯಾಮಿಲಿ ವಿಷಯಕ್ಕೆ ತಲೆ ಹಾಕಲ್ಲ, ಅಡುಗೆ ಮನೆ ಕೆಲಸ ನೋಡ್ಕೊಂಡಿರ್ತೀನಿ ಎಂದು ಅಡುಗೆ ಮನೆಗೆ ನಡೆದಳು. ಹೆಂಡತಿ, ನಾನು ಆ ಥರ ಹೇಳಿದ್ದಲ್ಲ ಎಂದು ಅವನು ಸಮಜಾಯಿಸಿ ನೀಡುವಾಗ, ಅಮ್ಮ ಮೈಥಿಲಿ, ನೀವಿಬ್ಬರೂ ಖುಷಿಯಾಗಿರಿ, ನನ್ನಿಂದ ನೀವಿಬ್ಬರೂ ಮಧ್ಯೆ ಸಮಸ್ಯೆ ಬರೋದು ನನಗಿಷ್ಟ ಇಲ್ಲ, ಪ್ಲೀಸ್. ಅವನು ಮಾಡೋದರಲ್ಲಿ ಒಂದು ಚೂರು ತಪ್ಪಿಲ್ಲ, ಕೊನೆ ಪಕ್ಷ ನನಗೆ ಗೆಸ್ಟ್ ಹೌಸಲ್ಲಾದರೂ ಜಾಗ ಕೊಟ್ಟನಲ್ಲ, ಅಷ್ಟು ಸಾಕು. ಆಯುಷ್, ನಾನು ಅಲ್ಲಿರ್ತೀನಿ ಎಂದು ಕಣ್ಣೊರೆಸಿಕೊಂಡು ಹೊರ ನಡೆದರು. ಅಲ್ಲೇ ಇದ್ದ ಒಬ್ಬನಿಗೆ ವಸಿಷ್ಠ ಕಣ್ಸನ್ನೆ ಮಾಡಿದಾಗ ಅವರಿಗೆ ಗೆಸ್ಟ್ ಹೌಸ್ ತೋರಿಸಲು ನಡೆದ. ಮತ್ತೆ ಮಾತನಾಡಲು ಯಾರಿಗೂ ಅವಕಾಶ ಕೊಡದಂತೆ ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತ ವಸಿಷ್ಠ, ನಂದನ್, ಆರಾಧನಾ ಬಂದ ದಾರಿಗೆ ಸುಂಕವಿಲ್ಲದಂತೆ ಪರಿಯವರ ಹಿಂಬಾಲಿಸಿದರು. ವಸಿಷ್ಠ ಕೂಡ ಒಳ ಬಂದಾಗ, ಬಾ ವೈಶು, ಮೊದಲು ಊಟ ಮಾಡು, ಆಮೇಲೆ ಉಳಿದದ್ದು ನೋಡೋಣ ಎಂದು ಕರೆದಾಗ ಬೇಸರದಿ ಬಂದು ಕುಳಿತಳು. ಏನೊಂದು ಮಾತನಾಡದೆ ಎಲ್ಲವ ತಂದು ಟೇಬಲ್ ಮೇಲೆ ಇಟ್ಟು ಎಲ್ಲರಿಗೂ ತಟ್ಟೆ ಇಟ್ಟಳು ಮೈಥಿಲಿ. ಅವಳ ಮುಖ ನೋಡಿದವನಿಗೆ ಒಳ ಒಳಗೆ ಸಂಕಟ, ಆದರೆ ಎಲ್ಲರೆದುರು ಬೈದು ಆಗಿದೆ, ಹೀಗೇನು ಮಾಡುವುದು ಎಂದು ಸುಮ್ಮನೆ ಕುಳಿತಿದ್ದ. ರೇಖಾ, ನಾಲ್ಕು ಜನರಿಗೆ ಆಗುವಷ್ಟು ಊಟನ ಗೆಸ್ಟ್ ಹೌಸ್ಗೆ ಕಳಿಸಿಕೊಡು, ಅಲ್ಲಿ ಯಾವ ರೇಷನ್ ಇಲ್ಲ ಅಡುಗೆ ಮಾಡೋಕೆ, ಅವರು ಡೆಲ್ಲಿಯಿಂದಾನೇ ಬಂದಿರೋದು, ನಾಳೆಯಿಂದ ಬೇಕಾದರೆ ಮಾಡ್ಕೋತಾರೆ ಎಂದು ಬಿಗುವಾಗಿಯೇ ನುಡಿದರು ವಸುಂಧರಾ. ಸರಿ ಅಮ್ಮ ಎಂದು ತಲೆ ಆಡಿಸಿದರು ರೇಖಾ. ಎಲ್ಲರಿಗೂ ಬಡಿಸಿಯೂ ನಿಂತೇ ಇದ್ದಳು ಮೈಥಿಲಿ. ಹೆಂಡತಿ, ನೀನು ಕುತ್ಕೋ, ರೇಖಾ ಬಡಿಸ್ತಾಳೆ ಎಂದು ಕರೆದ. ಹ್ಞೂ, ಅವಳು ನಿಂತೇ ಇದ್ಲು. ನಿಂಗೆ ಹೇಳ್ತಿದ್ದು ಹೆಂಡ್ತಿ, ಕುತ್ಕೋ ಅಂತ ಎಂದು ಮತ್ತೊಮ್ಮೆ ಕರೆದ. ಬೇಡ, ಮೊದಲು ನಿಮ್ಮ ಮನೆಯವರದೆಲ್ಲ ಊಟ ಆಗಲಿ, ಆಮೇಲೆ ನಾನು ಮಾಡ್ತೀನಿ ಎಂದು ಮಾತಿನಲ್ಲೇ ತನಗೆಷ್ಟು ನೋವಾಗಿದೆ ಎಂದು ತೋರಿಸಿದಳು. ಹೆಂಡ್ತಿ, ನಾನು ಆ ರೀತಿ ಹೇಳಿದ್ದಲ್ಲ ಎಂದವ ಮೆತ್ತಗೆ ಹೇಳಲು, ಮೈಥಿಲಿ, ನನಗೆ ಸ್ವಲ್ಪ ರಸಂ ಹಾಕು ಎಂದು ವಸು ಅವರು ಮುನ್ ಮಾತು ಮುಂದುವರಿಯಲು ಬಿಡಲಿಲ್ಲ. ನೀನು ಅವಳನ್ನು ಯಾಕೆ ಕರೆದುಕೊಂಡು ಬಂದಿದ್ದು ವಸಿಷ್ಠ ಎಂದರು ನರಹರಿ ಎಷ್ಟೋ ಹೊತ್ತಿನ ಬಳಿಕ. ನನ್ನಿಷ್ಟ, ನನಗೆ ಯಾವಾಗ ಕರೆದುಕೊಂಡು ಬರಬೇಕು ಅನಿಸುತ್ತೋ ಆಗ ಕರೆದುಕೊಂಡು ಬರ್ತೀನಿ ಎಂದು ಊಟ ಮುಗಿಸಿ ಕೈ ತೊಳೆದವ, ಈ ಮಾತು ಎಲ್ಲರಿಗೂ ಅನ್ವಯ ಆಗುತ್ತೆ, ನಾನು ಏನು ಮಾಡ್ತಿದ್ದೀನಿ, ಯಾಕೆ ಮಾಡ್ತಿದ್ದೀನಿ ಅದು ಹೇಳೋಕೆ ಹೋಗಬೇಡಿ, ಇದರಿಂದ ಯಾರಿಗೂ ನಷ್ಟ ಆಗಲ್ಲ, ಲಾಭನೂ ಆಗಲ್ಲ, ಇದೇ ಲಾಸ್ಟ್ ಮಾತು ಎಂದು ತನ್ನ ರೂಮಿನತ್ತ ನಡೆದವ, ಚಿನ್ನು, ನಿನ್ನ ಗೆಸ್ಟ್ ರೂಮ್ನಲ್ಲಿ ಇರು ಅಥವಾ ದೀಕ್ಷಾ ರೂಮಿನಲ್ಲಿ, ಹೆಂಡತಿ ಊಟ ಮಾಡಿ ಬಾ, ರೆಸ್ಟ್ ಮಾಡುವಂತೆ ಎಂದು ಮೆಟ್ಟಿಲತ್ತಿ ನಡೆದ. ಮೈಥಿಲಿ, ಬೇಜಾರು ಮಾಡ್ಕೋಬೇಡಮ್ಮ, ಅವನು ಒಂಚೂರು ಒರಟ, ನಿಂಗೆ ಗೊತ್ತಲ್ವಾ, ಇವಾಗಿನ್ನೂ ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿಯಾಗಿದೆ, ಮತ್ತೆ ಹಾಳು ಮಾಡ್ಕೋಬೇಡಿ. ಅವನು ತನ್ನ ನೋವನ್ನು ಕೋಪಕ್ಕೆ ತೀರಿಸಿಕೊಂಡಿದ್ದಾನೆ, ಅದನ್ನು ಈ ರೀತಿ ಹೊರಗೆ ಹಾಕ್ತಿದ್ದಾನೆ ಅಷ್ಟೆ ಎಂದು ವಸು ಅವರು ಬುದ್ಧಿ ಹೇಳಲು, ನಂಗೆ ಗೊತ್ತು ಅಜ್ಜಿ, ನೀವು ತಲೆ ಕೆಡಿಸ್ಕೋಬೇಡಿ, ಖುಷಿಯಾಗಿರಿ, ಎಲ್ಲರೂ ಮತ್ತೆ ವಾಪಸ್ ಬಂದ್ರಲ್ಲ, ಅದೇ ಖುಷಿಯಲ್ಲಿ ಗೆಸ್ಟ್ ಹೌಸ್ಗೂ ಮನೆಗೂ ಓಡಾಡ್ತೀರಿ ಎಂದು ನಕ್ಕಾಗ ತಾವು ನಕ್ಕರು ವಸು. ನರಹರಿ ಅವರಿಗೆ ಅವಳ ಮೇಲಿನ ಅಸಹನೆ ಒಂಚೂರು ಕಡಿಮೆ ಆದರೆ ಅನನ್ಯ ಖುದ್ದು ಹೋದಳು. ಊಟ ಮುಗಿಸಿ ವಸು ಸೊಸೆ ಮಗಳ ಅರಸಿ ಹೋದರೆ ಮೈಥಿಲಿ ಊಟಕ್ಕೆ ಕುಳಿತಳು. ಊಟ ಆದ ಬಳಿಕ ರೇಖಾ ಬಾಕ್ಸ್ನಲ್ಲಿ ಊಟ ತೆಗೆದುಕೊಂಡು ಹೋಗುವಾಗ, ಅಮ್ಮ ಊಟನ ನಾನೇ ತೆಗೆದುಕೊಂಡು ಹೋಗ್ತೀನಿ ಕೊಡಿ ಎಂದು ಅವರಿಂದ ತೆಗೆದುಕೊಂಡಳು. ಬೇಡ ಮೈಥಿಲಿ, ಸರ್ ಕೋಪ ಮಾಡ್ಕೋತಾರೆ, ಇದು ಗೊತ್ತಾದರೆ ಅಷ್ಟೆ, ಹೋಗು ಮೊದಲು ಅವರನ್ನು ಸಮಾಧಾನ ಮಾಡು ಎಂದು ಪ್ರೀತಿಯಿಂದ ಹೇಳಲು, ಅವರೇನು ಅಂತ ನನಗೆ ಅರ್ಥ ಆಗಿದೆ ಅಮ್ಮ, ನೀವು ಕೊಡಿ ಎಂದು ಊಟ ತೆಗೆದುಕೊಂಡು ನಡೆದಳು. ಸಮಾಧಾನ ಮಾಡ್ಕೋ ಪರಿ ಎಂದು ಸೊಸೆಯನ್ನ ಸಮಾಧಾನ ಮಾಡುತ್ತಿದ್ದರು ವಸು. ಇಲ್ಲಮ್ಮ, ನನಗೆ ನೋವಾಗ್ತಿದೆ, ನಾನು ಅವನ ಬಿಟ್ಟು ಹೋದಾಗ ಅದೆಷ್ಟು ನೋವು ತಿಂದನೋ ನನ್ನ ಚೋಟು, ಈಗ ಅದನ್ನು ವಾಪಸ್ ಕೊಡೋದಕ್ಕೆ ನಿಂತಿದ್ದಾನೆ ಅನಿಸುತ್ತೆ, ಆದರೆ ಅದನ್ನು ತಡೆದುಕೊಳ್ಳೋ ಶಕ್ತಿ ನನಗಿಲ್ಲ ಅಮ್ಮ. ಅವನ ನೋವು, ಕಣ್ಣೀರು, ಶಾಪದ ಫಲವಾಗಿ ಈಗಾಗಲೇ ಬರಬಾರದ ರೋಗ ಬಂದಿದೆ, ಆದರೆ ಒಂದೇ ಬಾರಿ ಕರೆದುಕೊಳ್ಳೋದು ಬಿಟ್ಟು ಇಂಚಿಂಚಾಗಿ ದೇಹ ತಿಂತಿದೆ ಎಂದು ಮತ್ತು ಕಣ್ಣೀರು ಹಾಕುವಾಗ ಬಂದಳು ಮೈಥಿಲಿ. ಇಲ್ಲ ಅತ್ತೆ, ಯಾವ ಮಗನೂ ತಾಯಿಗೆ ಕೆಟ್ಟದಾಗಲಿ ಅಂತ ಬಯಸೋಲ್ಲ, ಅದರಲ್ಲೂ ನನ್ನ ಗಂಡ. ಅವರಿಗೆ ನಿಮ್ಮ ಮೇಲೆ ಕೋಪ ಇರೋದು ನಿಜಾನೇ, ಆದರೆ ನಿಮಗೆ ಇಂತಹ ಒಂದು ಕಾಯಿಲೆ ಇದೆ ಅಂದಾಗಲೇ ತುಂಬ ನೊಂದಿದ್ದಾರೆ. ನಿಮ್ಮ ನೆನಪಾದರೆ ಸಾಕು ತುಂಬ ಅಳ್ತಾರೆ. ಅಂಥದ್ರಲ್ಲಿ ಅವರು ನಿಮಗೆ ಶಾಪ ಹಾಕಿಲ್ಲ ಅತ್ತೆ, ಎಲ್ಲನೂ ಸರಿ ಹೋಗುತ್ತೆ, ನೀವು ಅಳೋದನ್ನು ನಿಲ್ಲಿಸಿ ಊಟ ಮಾಡೋಣ ಬನ್ನಿ ಎಂದು ಡೈನಿಂಗ್ ಟೇಬಲ್ ಮೇಲೆ ಊಟ ಇಟ್ಟಳು ಮೈಥಿಲಿ. ನೀನ್ಯಾಕಮ್ಮ ಬರೋದಕ್ಕೆ ಹೋದೆ, ಈ ವಿಚಾರ ಗೊತ್ತಾದರೆ ಮತ್ತೆ ನಿನ್ನ ಮೇಲೆ ರೇಗ್ತಾನೋ ಎಂದು ಆತಂಕ ತೋರಿದರು ಪರಿ. ಏನಾಗಲ್ಲ ಅತ್ತೆ, ಬನ್ನಿ ಊಟ ಮಾಡಿ ಎಂದು ತಟ್ಟೆ ಇಟ್ಟು, ಅಣ್ಣ ನಿಂಗೆ ಮತ್ತೆ ಹೇಳಬೇಕಾ ಎನ್ನಲು ನಗುತ್ತಾ ಕುಳಿತ ಆಯುಷ್. ನನ್ನ ಮಗ ತುಂಬ ನೋವು ತಿಂದಿದ್ದಾನೆ ಕಣಮ್ಮ, ಅವನ ಜೊತೆ ಯಾವಾಗಲೂ ಇರು ಎಂದು ತಲೆ ಸವರಿದವರಿಗೆ ನಗು ಕೊಟ್ಟು, ಸರಿ ಅತ್ತೆ ಊಟ ಮಾಡಿ ಮಲಗಿ, ನಾಳೆ ಮಾತಾಡೋಣ ಎಂದು ಎಲ್ಲರಿಗೂ ಬಡಿಸಿದಳು. ಅವಳ ಪುಣ್ಯಕ್ಕೆ ಯಾವ ವಿಚಾರವನ್ನು ಅಲ್ಲಿ ಮಾತನಾಡಲಿಲ್ಲ, ಇಲ್ಲವೆಂದರೆ ಇದ್ದೇ ಇದ್ದರೆಲ್ಲ ಕೆಡುಕು ಬಯಸುವವರು. ಸರಿ ಅತ್ತೆ, ನಾನು ಹೋಗ್ತೀನಿ, ಅಜ್ಜಿ ಹುಷಾರು, ಬೇಗ ಬನ್ನಿ ಎಂದು ಮನೆಗೆ ಹೋದವಳು ತನ್ನ ಗಂಡನ ಅರಸಿ ಕೋಣೆಗೆ ಬಂದಳು. ಅವರ ರೂಮಿನ ಬಾಲ್ಕನಿಯಲ್ಲಿ ನಿಂತಿದ್ದ. ಅಲ್ಲಿಂದ ನೇರವಾಗಿ ಗೆಸ್ಟ್ ಹೌಸ್ ಬಾಗಿಲು ಕಾಣುತ್ತಿತ್ತು. ಅವಳ ಹೆಜ್ಜೆ ಸಪ್ಪಳ ಕೇಳಿ ಒಳ ಬಂದ. ಅವನು ಅವಳ ಎದುರು ಕೋಪದಿ ನಿಂತರೂ ಅವನ ಮಾತನಾಡಿಸದೆ ಫ್ರೆಶ್ ಆಗಲು ಹೊರಟವಳ ಕೈ ಹಿಡಿದ. ಬಿಡಿ, ಫ್ರೆಶ್ ಆಗಬೇಕು ಎಂದು ಬಿಡಿಸಿಕೊಳ್ಳಲು ನೋಡಿದಳು. ಅಲ್ಲಿಗೆ ಯಾಕೆ ಹೋಗಿದ್ದೆ, ಹೇಳಿದ್ದೆ ತಾನೇ ಅವರಿಂದ ದೂರ ಇರು ಅಂತ ಎಂದು ಹಲ್ಲು ಕಚ್ಚಿ ನುಡಿದ. ಊಟ ಕೊಟ್ಟು ಬರೋಕೆ ಹೋಗಿದ್ದೆ ಎಂದಳು. ನಾನು ರೇಖಾಗೆ ಹೇಳಿದ್ದು ಹೆಂಡ್ತಿ, ನಿನ್ಗಲ್ಲ ಎಂದು ಮತ್ತೆ ಕೇಳಲು, ನಾನು ಈ ಮನೆಯಲ್ಲಿ ಕೆಲಸದವಳಂತೇನೆ ಅಲ್ವಾ ಎಂದಳು ಅವನತ್ತ ನೋಡದೆ. ಹೆಂಡ್ತಿ ಎಂದು ಅವಳ ಹೊಡೆಯಲು ಕೈ ಎತ್ತಿದ ವಸಿಷ್ಠ.
ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ವಸಿಷ್ಠನ ಅಮ್ಮ ಕೆಟ್ಟೋರು ಅನಿಸುತ್ತಾ? ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಮುಂದಿನ ಎಪಿ ಬೇಕು ಅಂದರೆ ಜಾಸ್ತಿ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ನಿಮ್ಮ ಪ್ರೀತಿಗೆ ಧನ್ಯವಾದಗಳು.